ಹಲೋ ವೀಕ್ಷಕರೇ, welcome back to our channel Kanasu ಕಿಚನ್ಸ್ಗೆ ಎಲ್ರಿಗೂ ಕೂಡ ಸ್ವಾಗತ. ನಾನಿವತ್ತು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಮಹಾಲಕ್ಷ್ಮಿಗೆ ತುಂಬಾ ಪ್ರಿಯವಾದಂತಹ ಸಕ್ಕರೆ ಹೋಳಿಗೆಯನ್ನು ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಅದಕ್ಕೂ ಮೊದಲು ಯಾರೆಲ್ಲ ಇನ್ನೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನನ್ನು ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಈಗ ಹೇಗೆ ಮಾಡೋದು ಸಕ್ಕರೆ ಹೋಳಿಗೆಯನ್ನು ಅಂತ ತೋರಿಸ್ತೀನಿ ಬನ್ನಿ. ಫಸ್ಟ್ ನಾನಿಲ್ಲಿ ಒಂದು ಬೌಲಷ್ಟು ಮೈದಾ ಹಿಟ್ಟನ್ನು ತೊಗೊಂಡಿದ್ದೀನಿ. ಮೈದಾ ಹಿಟ್ಟಿಗೆ ಬೇಕಿದ್ದರೆ ನೀವು ಚಿರೋಟಿ ರವೆ ಕೂಡ ಮಿಕ್ಸ್ ಮಾಡ್ಕೋಬೋದು. ಒಂದು ಪಿಂಚಷ್ಟು ಸಾಲ್ಟು, ನೀವೇನೇ ಸ್ವೀಟ್ ಮಾಡಿದರೂ ಅಷ್ಟೇ ಒಂದು ಪಿಂಚಷ್ಟು ಸಾಲ್ಟನ್ನ ಹಾಕ್ಕೊಳ್ಳಿ. ಅದ್ರ ಟೇಸ್ಟು ಸ್ವಲ್ಪ ಚೇಂಜ್ ಇರುತ್ತೆ, ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಹೋಳಿಗೆ ಮಾಡೋದಕ್ಕೆ ನೀವು ಒಂದು ಬೌಲ್ ಮೈದಾ ಹಿಟ್ಟಿಗೆ ಒಂದು ಬೌಲಷ್ಟು ಚಿರೋಟಿ ರವೆಯನ್ನು ಕೂಡ ಯೂಸ್ ಮಾಡ್ಬೋದು. ಆದರೆ ತುಂಬ ಟೈಮ್ ಅದನ್ನು ನೆನೆಸಿಡಬೇಕಾಗುತ್ತೆ. ನಾನು ಅದಕ್ಕೋಸ್ಕರ ಚಿರೋಟಿ ರವೆಯನ್ನು ಯೂಸ್ ಮಾಡಿಲ್ಲ, ಬರೀ ಮೈದಾ ಹಿಟ್ಟಿನಲ್ಲೇ ಹೋಳಿಗೆಯನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಈಗ ನೀರನ್ನೆಲ್ಲ ಹಾಕಿ ಕಣಕವನ್ನು ರೆಡಿ ಮಾಡಿದ ನಂತರ ಅದಕ್ಕೆ ಒಂದು ಸ್ಪೂನಷ್ಟು ಆಯಿಲ್ನ ಹಾಕ್ಕೊಂಡು ಸ್ವಲ್ಪ ಹೊತ್ತು ನಾದ್ಕೊಳ್ಳಿ. 5 to 10 minutes ಇದನ್ನು ಹಾಗೆಯೇ ಒಂದು ಪ್ಲೇಟ್ನ ಕ್ಲೋಸ್ ಮಾಡಿ ಇಟ್ಕೊಳ್ಳಿ. ನೆಕ್ಸ್ಟ್ ನಾವಿಲ್ಲಿ ಹೂರ್ಣವನ್ನು ರೆಡಿ ಮಾಡ್ಕೊಳ್ಳೋಣ ಬನ್ನಿ. ಅದಕ್ಕೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸು ಡ್ರೈ ಕೊಕೊನೆಟ್ ಪೌಡರು ಮತ್ತು ಶುಗರ್ ಪೌಡರು, ನೆಕ್ಸ್ಟ್ ಇಲ್ಲಿ ಏಲಕ್ಕಿ, 1ರಿಂದ 2 ಟೇಬಲ್ ಸ್ಪೂನಷ್ಟು ತುಪ್ಪ ಬೇಕಾಗುತ್ತೆ. ನಾನೀಗ ಇಲ್ಲಿ ಒಂದು ಬೌಲ್ಗೆ ಕೊಬ್ಬರಿ ಪುಡಿಯನ್ನು ಹಾಕೋತಾ ಇದ್ದೀನಿ. ರೆಡಿ ಡ್ರೈ ಕೊಕೊನೆಟ್ ಪೌಡರ್ ಕೂಡ ಸಿಗುತ್ತೆ. ನೀವು ಅದು ಬೇಡ ಅನ್ನೋರು ಮನೆಯಲ್ಲೇ ಕೊಬ್ಬರಿಯನ್ನು, ಆ ಕೊಬ್ಬರಿ ಮೇಲ್ಭಾಗದ ಕಪ್ಪು ಭಾಗವನ್ನು ತೆಗೆದು ವೈಟ್ ಇರುತ್ತಲ್ಲ ಅದನ್ನು ರುಬ್ಕೊಳ್ಳಿ ಅಷ್ಟೇ. ಆಗ ಅದೇ ತುಂಬಾ ಟೇಸ್ಟ್ ಚೆನ್ನಾಗಿರುತ್ತೆ ನೀವು ರೆಡಿ ತರೋದಕ್ಕಿಂತ. ನೆಕ್ಸ್ಟ್ ನಾನೀಗ ಕೊಬ್ಬರಿ ಪುಡಿಗೆ ಸಕ್ಕರೆಯನ್ನು ಪುಡಿ ಮಾಡಿ ಇಟ್ಕೊಂಡಿದ್ದೀವಲ್ವ, ಆ ಪುಡಿಯನ್ನು ಹಾಕ್ಕೊಂಡು ಸ್ವಲ್ಪ ಏಲಕ್ಕಿಯನ್ನು ಕ್ರಷ್ ಮಾಡಿ ಹಾಕ್ಕೊಂಡು ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮತ್ತು ನಾವು ಈ ಹೂರ್ಣಕ್ಕೆ ನೀರನ್ನ ಮಿಕ್ಸ್ ಮಾಡೋ ಹಾಗಿಲ್ಲ, ತುಪ್ಪದಲ್ಲಿ ಕಲಿಸ್ಕೋಬೇಕಾಗುತ್ತೆ. ಹಾಗಂತ ತುಂಬ ಕೂಡ ತುಪ್ಪ ಬೇಕಾಗಲ್ಲ, 2ರಿಂದ 3 ಟೇಬಲ್ ಸ್ಪೂನಷ್ಟು ಸಾಕು. ನೋಡಿ, ನಾನು ಇಷ್ಟೇ ತುಪ್ಪ ತೊಗೊಂಡಿರೋದು. ಸ್ವಲ್ಪ ಸ್ವಲ್ಪವೇ ತುಪ್ಪವನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಈ ಉಂಡೆ ಕಟ್ಟಿದರೆ ಸ್ವಲ್ಪ ಅದು ಉಂಡೆ ಹಾಗೆ ಆಗಬೇಕು, ಅಷ್ಟು ಹದವಾಗಿ ಸ್ವಲ್ಪ ಸ್ವಲ್ಪವನ್ನೇ ತುಪ್ಪ ಹಾಕ್ಕೊಂಡು ನೀವು ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ನಾನು ಉಂಡೆ ಕಟ್ಟಿ ತೋರಿಸ್ತೀನಿ ನಿಮಗೆ. ಆ ರೀತಿಯಾಗಿ ಬಂದರೆ ಹೂರ್ಣದ ಹದ ಸರಿಯಾಗಿದೆ ಅಂತ ಗೊತ್ತಾಗುತ್ತೆ. ನೋಡಿ, ನಾನು ಈ ರೀತಿಯಾಗಿ ಉಂಡೆ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ ಅಲ್ವಾ, ಈ ರೀತಿಯಾಗಿ ಉಂಡೆ ಬರಬೇಕು. ಆ ಹದವಾಗಿ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಆಗ ಹೂರ್ಣ ಪರ್ಫೆಕ್ಟಾಗಿ ರೆಡಿಯಾಗಿದೆ ಅಂತ. ಈಗ ನೋಡಿ, ಚೆನ್ನಾಗಾಗಿದೆ ಇದು. ಬನ್ನಿ ಈಗ ಹೋಳಿಗೆಯನ್ನು ಮಾಡೋಣ. ಈ ಕಡೆ ಕಣಕ ಕೂಡ ಕ್ಲೀನಾಗಿ ನೆಂದಿದೆ ಮತ್ತು ಹೂರ್ಣ ಕೂಡ ರೆಡಿಯಾಗಿದೆ. ಫಸ್ಟ್ ನಾನೀಗ ಇಲ್ಲಿ ಕಣಕವನ್ನು ಕ್ಲೀನಾಗಿ ಇನ್ನೊಂದು ಸಲ ನಾದ್ಕೋತಾ ಇದ್ದೀನಿ.
5 ಮಿನಿಟ್ಸ್ ರೆಸ್ಟ್ ಆದಮೇಲೆ ಇದಕ್ಕೆ ಹೀಗೆ ಕ್ಲೀನಾಗಿ ಒಂದು ಸಲ ನಾದ್ಕೊಂಡು ಈ ರೀತಿಯಾಗಿ ಹೋಳಿಗೆಗೆ ಹಿಟ್ಟನ್ನು ತಗೋಬೇಕು. ಕೈಯಲ್ಲಿ ಸ್ವಲ್ಪ ಅದನ್ನು ಪೂರಿಗಿಂತ ಚಿಕ್ಕದಾಗಿ ಹರ್ಕೊಳ್ಳಿ, ಇಷ್ಟು ಸಾಕು. ಇಷ್ಟಿದ್ದರೆ ಈಗ ನೆಕ್ಸ್ಟ್ ಇದಕ್ಕೆ ಹೂರ್ಣವನ್ನು ರೆಡಿ ಮಾಡಿ ಇಟ್ಕೊಂಡಿದ್ವಿ ಅಲ್ವಾ, ಆ ಹೂರ್ಣವನ್ನು ಹಾಕ್ಕೊಂಡು ಕ್ಲೀನಾಗಿ ಎಲ್ಲ ಕಡೆ ಕ್ಲೋಸ್ ಮಾಡಿಕೊಂಡು ನೀವು ಮಾಮೂಲಿ ಇದನ್ನು ಲಟ್ಟಣಿಗೆಯಲ್ಲೇ ಲಟ್ಟಿಸ್ಬೋದು, ಅಥವಾ ನೀವು ಕೈಯಲ್ಲೇ ಇದು ಮಾಡ್ತೀವಿ ಅನ್ನೋರು ಕೂಡ ಮಾಡ್ಕೋಬೋದು. ನಾನು ಲಟ್ಟಣಿಗೆಯಲ್ಲೇ ಲಟ್ಟಿ ತೋರಿಸ್ತಾ ಇದ್ದೀನಿ ನಿಮಗೆ ಇದರಲ್ಲಿ. ನೋಡಿ, ಈ ರೀತಿಯಾಗಿ ಕ್ಲೀನಾಗಿ ಕ್ಲೋಸ್ ಮಾಡಿಕೊಂಡು ಈ ರೀತಿ ಎರಡು ಕೈಯಲ್ಲಿ ಈ ರೀತಿ ಪ್ರೆಸ್ ಮಾಡಿ ಈಗ ಲಟ್ಟಣಿಗೆಯಲ್ಲಿ ಲಟ್ಟಿಸ್ಕೊಳ್ಳೋಣ. ನೀವು ಕೈಯಲ್ಲೇ ಮಾಡ್ಬೋದು ಅಥವಾ ಹೋಳಿಗೆ ಪೇಪರ್ ಬರುತ್ತಲ್ವ, ಅದರಲ್ಲಿ ಕೂಡ ಮಾಡ್ಬೋದು. ನಾನು ಮಾಮೂಲಿ ಇದರಲ್ಲೇ ಚಪಾತಿ ಮಾಡೋ ಮಣೆ ಮೇಲೇ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಎರಡು ಸೈಡಲ್ಲಿ ಕ್ಲೀನಾಗಿ ಯಾವ ಕಡೆನೂ ಅಂಟ್ಕೊಂಡಿಲ್ಲ, ಆ ರೀತಿಯಾಗಿ ಕ್ಲೀನಾಗಿ ರೆಡಿಯಾಗಿರುತ್ತೆ. ಈ ರೀತಿ ಸುತ್ತಗ ಕೂಡ ಲಟ್ಟಿಸ್ಕೊಳ್ಳಿ. ನೋಡಿ, ಈಗ ಆಲ್ಮೋಸ್ಟ್ ರೆಡಿಯಾಗಿದೆ. ನಾನು ಬೇಯಿಸ್ಕೊತಾ ಇದ್ದೀನಿ. ಒನ್ ಬೈ ಒಂದು ಹೋಳಿಗೆಯನ್ನು ಕ್ಲೀನಾಗಿ ಈ ರೀತಿ ಬೇಯಿಸ್ಕೊಳ್ಳಿ. ಕಲರ್ ತುಂಬ ಚೆನ್ನಾಗಿ ಬರುತ್ತೆ. ಇದು ಸಕ್ಕರೆ ಹೋಳಿಗೆ ಅಲ್ವಾ, ಸೊ ಕಲರ್ ತುಂಬಾ ಚೆನ್ನಾಗಿ ಬರುತ್ತೆ. ಮಹಾಲಕ್ಷ್ಮಿಗೆ ತುಂಬಾ ಪ್ರಿಯವಾದಂತಹ ಅಡುಗೆ ಇದು ಅಂತ ಹೇಳ್ತಾರೆ. ಅದಕ್ಕೋಸ್ಕರ ನಾನು ನಿಮಗೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಮಾಡೋದಕ್ಕೆ ಅಂತ ತೋರಿಸ್ತಾ ಇದ್ದೀನಿ. ಈ ರೀತಿಯಾಗಿ ಸಿಂಪಲ್ಲಾಗಿಯೇ ಮಹಾಲಕ್ಷ್ಮಿಗೆ ತುಂಬಾ ಪ್ರಿಯವಾದಂತಹ ಸಕ್ಕರೆ ಹೋಳಿಗೆಯನ್ನು ಮಾಡಿಕೊಂಡು ತಾಯಿಗೆ ನೈವೇದ್ಯವನ್ನು ಅರ್ಪಿಸಿ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಕಲರ್ ಎಷ್ಟು ಚೆನ್ನಾಗಿ ಬಂದಿದೆ ಹೋಳಿಗೆ. ಸಕ್ಕರೆ ಹೋಳಿಗೆ ಅಲ್ವಾ, ಹಾಗಾಗಿ ತುಂಬಾ ಗೋಲ್ಡನ್ ಬ್ರೌನ್ ಈ ರೀತಿಯಾಗಿ ಬರುತ್ತೆ. ನೋಡಿದ್ರಲ್ವಾ, ಎಷ್ಟು ಸಿಂಪಲ್ಲಾಗಿ ಸಕ್ಕರೆ ಹೋಳಿಗೆ ತಾಯಿ ಮಹಾಲಕ್ಷ್ಮಿಗೆ ತುಂಬಾ ಪ್ರಿಯವಾದಂಥ ನೈವೇದ್ಯ ರೆಡಿಯಾಗಿದೆ. ಯಾರಿಗೆಲ್ಲ ಈ ರೆಸಿಪಿ ಇಷ್ಟ ಆಗಿದೆಯೋ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.